ಇಂದು ನಡೆಯುವಂತಹ ಆರ್ಸಿಬಿ ವಿರುದ್ಧದ ಸಮರಕ್ಕೆ ಮುಂಬೈ ಇಂಡಿಯನ್ಸ್ ರೆಡಿ ಆಗಿದೆ. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಗೆಲ್ಲಬೇಕಾಗಿದ್ದ ಪಂದ್ಯವನ್ನು ಸೋತ ಮುಂಬೈ ಇಂಡಿಯನ್ಸ್ ಆರ್ಸಿಬಿ ವಿರುದ್ಧ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡುವ ಯೋಚನೆಯಲ್ಲಿದೆ. ಈ ನಡುವೆ ಮುಂಬೈ ಸೈನ್ಯಕ್ಕೆ ಯಾರ್ಕರ್ ಬೌಲಿಂಗ್ ಸ್ಪೆಷಲಿಸ್ಟ್ ಬುಮ್ರಾ ಎಂಟ್ರಿ ಆಗಿದ್ದಾರೆ ಎಂದು ಹೇಳಬಹುದು. ಹಿಂದಿನ ಪಂದ್ಯಗಳನ್ನು ಬುಮ್ರಾ ಅವರು ಇಂಜುರಿ ಇದ್ದ ಕಾರಣ ಪಂದ್ಯವನ್ನು ಆಡಿಲ್ಲ. ಇಂದು ನಡೆಯುವ ಆರ್ಸಿಬಿ ಮುಂಬೈ ಇಂಡಿಯನ್ಸ್ ಪಂದ್ಯದಲ್ಲಿ ಹಾರ್ದಿಕ್ ಪಾಂಡ್ಯ ಟೀಮ್ಗೆ ಅವರು ಯಾರ್ಕರ್ ಬೌಲಿಂಗ್ ಸ್ಪೆಷಲಿಸ್ಟ್ ಬುಮ್ರಾ ಬಂದಿದ್ದು ಅವರಿಗೆ ಖುಷಿಯಾಗಿದೆ ಹಾಗೂ ತಂಡದ ಬೌಲಿಂಗ್ ಇನ್ನೂ ಬಲಿಷ್ಠವಾಗಿದೆ ಎಂದು ಹೇಳಬಹುದು. ಬುಮ್ರಾ ಇವತ್ತಿನ ಪಂದ್ಯದಲ್ಲಿ ಇರುವುದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಹಾಗೂ ಇವತ್ತಿನ ಪಂದ್ಯಕ್ಕೆ ಬುಮ್ರಾ ಬರುವುದು ಪಕ್ಕಾ ಆಗಿದ್ದು ಆರ್ಸಿಬಿ ಪ್ಲೇಯರ್ಗೆ ಸ್ವಲ್ಪ ಟೆನ್ಷನ್ ಆಗಿದೆ ಎಂದು ಹೇಳಬಹುದು. ಮತ್ತೊಂದೆಡೆ ವಿರಾಟ್ ಬುಮ್ರಾ ಮುಖಾಮುಖಿ ಬ್ಯಾಟಲ್ ಕಣ್ ತುಂಬಿಕೊಳ್ಳಲು ಜಗತ್ತು ಕಾಯುತ್ತಿದೆ. ವಿರಾಟ್ ಬ್ಯಾಟಿಂಗ್ ಲೆಜೆಂಡ್ ಆದರೆ ಇನ್ನೊಂದೆಡೆ ಬುಮ್ರಾ ಬೌಲಿಂಗ್ ಲೆಜೆಂಡ್. ಇವತ್ತಿನ ಬಿಗ್ ಫೈಟ್ ನಡೆಯಲಿರುವ ಪಂದ್ಯವನ್ನು ನೋಡಲು ವೀಕ್ಷಕರು ಕಾಯುತ್ತಿದ್ದಾರೆ.